ಹುಡುಗ ನೀವು
ದೀನ ನಾನು ಸಮಸ್ತ ಲೋಕಕ್ಕೆ ದಾನಿ ನೀನು, ವಿಚಾರಿಸಲು ಮತಿಹೀನ ನಾನು, ಮಹಾಮಹಿಮ ಕೈವಲ್ಯ ಪತಿ ನೀನು, ಏನ ಬೇಡಲಿ ನಾನು ನೆರೆ ಸುಜ್ಞಾನ ಮೂರ್ತಿ ನೀನು, ನಿನ್ನ ಸಮಾನರುಂಟೆ ದೇವಾ ರಕ್ಷಿಸೋ ನಮ್ಮ ನನವರ್ತ ಅಂತ ಕನಕದಾಸರು ವಿರಚಿತ ಹರಿಭಕ್ತಿ ಸಾರದ ಸಾಲುಗಳನ್ನು ಇಲ್ಲಿ ಸ್ಮರಿಸುತ್ತಾ, ದಾಸ ಸಾಹಿತ್ಯದ ಒಂದು ಅಶ್ವಿನಿ ದೇವತೆಗಳಂತ ಕರೆಸಿಕೊಳ್ಳುವಂಥವರು ಇಬ್ಬರು, ಅವರಲ್ಲಿ ಪುರಂದರದಾಸರು ಮತ್ತು ಕನಕದಾಸರು.
ನಾ ಫೋನ್ ಹಚ್ತೀನಿ, ಮತ್ತೆ ಫೋನ್ ಅಲ್ಲಿ ಅರ್ಧ ತಾಸು ಬರ್ತೀನಿ. ಇಸ್ಕ ಬಾ, ಈ ಕಡೆ ಬಾ, ಆಟೋ ತಗೊಂಡು ಬಾ, ಆ ಕಡೆ ಹೋಗೋಣ.
ಇಲ್ಲಿ ಕನಕದಾಸರ ಚರಿತ್ರೆಯನ್ನ ನಾ ಬಹಳ ಸಂಕ್ಷಿಪ್ತವಾಗಿ ಹೇಳ್ತೀನಿ, ಯಾಕಂದ್ರೆ ಯಾರಿಗೂ ಬಹಳ ಸಮಯ ಇಲ್ಲ, ಈಗಾಗಲೇ ಬಹಳ ತಡ ಆಗ್ಯದ. ಕನಕದಾಸರು ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ಬಾಡ ಅನ್ನುವಂಥ ಗ್ರಾಮದೊಳಗ ಹದಿನೈದು ನೂರ ಒಂಬತ್ತರಲ್ಲಿ ಜನಿಸಿದ್ರು. ಈಗ ಅವ್ರದ್ದು ಒಂದು ನೂರ ಮೂವತ್ತೆಂಟನೇ ಜಯಂತಿ. ಅವರ ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ, ಹಾಲುಮತ ಸಮಾಜದಲ್ಲಿ ಜನಿಸಿದಂಥವ್ರು. ಆದ್ರೆ ಅವರು ತಿರುಪತಿ ತಿಮ್ಮಪ್ಪನ ವರಪ್ರಸಾದದಿಂದ ಜನಿಸಿದಂಥವ್ರು. ಯಾಕಂದ್ರೆ ಬಹಳ ದಿನಗಳವರೆಗೆ ಅವರ ತಂದೆ ತಾಯಿಗಳಿಗೆ ಮಕ್ಕಳಿರಲಿಲ್ಲ. ಅವರು ತಿರುಪತಿಗೆ ಹೋಗಿ ಹರಕೆಯನ್ನು ಹೊತ್ತು ಬಂದ ನಂತರ ಇವರು ಜನಿಸಿದ್ರು. ಇವರಿಗೆ ಅದಕ್ಕಾಗಿ ತಿಮ್ಮಪ್ಪ ತಿಮ್ಮಪ್ಪ ಅಂತ ಕರಿತಿದ್ರು ಮೊದಲು. ಅವರ ತಂದೆ ಬೀರಪ್ಪ ಎಪ್ಪತ್ತೆಂಟು ಗ್ರಾಮಗಳ ಡಣ್ಣಾಯಕರಾಗಿದ್ದರು. ಬಾಡದ ಹತ್ತಿರ ಇರುವಂಥ ಬಂಕಾಪುರದೊಳಗ ಎಪ್ಪತ್ತೆಂಟು ಗ್ರಾಮಗಳ ಡಣ್ಣಾಯಕ. ಡಣ್ಣಾಯಕ ಅಂದ್ರೆ ದಂಡಾಧಿಪತಿ, ಸೇನಾಧಿಪತಿ ಅಂತ ಅರ್ಥ. ಅಂಥ ಒಂದು ಕಾರ್ಯವನ್ನು ನಿರ್ವಹಿಸ್ತಾ ಇದ್ರು. ಕೆಲವು ದಿನಗಳ ಬಳಿಕ ಅವರು ಹಸು ನೀಗಿದಾಗ ಆ ಒಂದು ಡಣ್ಣಾಯಕ ಹುದ್ದೆ ಕನಕದಾಸರಿಗೆ ಸಿಕ್ತು. ತಿಮ್ಮಣ್ಣ ನಾಯಕ ಆ ನಿ ಆ ಹುದ್ದೆಯನ್ನು ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸಿಕೊಂಡು ಹೋಗ್ತಾ ಇದ್ರು. ಅವರ ಒಂದು ಹೊಲದೊಳಗ ಅವರಿಗೆ ಒಂದು ಒಂಬತ್ತು ಹಂಡೆಗಳ ಕನಕ, ಕೊಪ್ಪರಿಗೆ ಕನಕ ಉಳುವಾಗ ಸಿಕ್ತಂತ. ಆದ್ರೆ ಅದನ್ನೆಲ್ಲ ಅವರು ಹೇಗೆ ಬಳಕೆ ಮಾಡಿದ್ರು ಅಂದ್ರೆ, ಕಾಗಿನೆಲೆಯ ಆದಿಕೇಶವನ ಒಂದು ದೇವಸ್ಥಾನದ ಪುನರುದ್ಧಾರಕ್ಕೆ, ಕೆರೆ ಕಟ್ಟೆ ಬಾವಿಗಳ ಒಂದು ಪುನರುದ್ಧಾರಕ್ಕೆ ಅವರು ಬಳಸಿದ್ರು. ಸಮಾಜದ ಸೇವೆಗಾಗಿಯೇ ಬಳಸಿದ್ರು ವಿನಾ ಆ ಹಣವನ್ನು ಅವರು ತಮ್ಮ ಸ್ವಂತಕ್ಕಾಗಿ ಉಪಯೋಗಿಸಲಿಲ್ಲ. ಅದಕ್ಕೆ ಅವರಿಗೆ ಕನಕನಾಯಕ ಕನಕನಾಯಕ ಅನ್ನುವ ಹೆಸರು ಬಂತು ಅನ್ನುವ ಪ್ರತೀತಿ ಇದೆ. ಇನ್ನು ಅವ್ರದ್ದು ಏನಾಯಿತು, ಮದುವೆ ಆಯಿತು, ಒಂದು ಮಗು ಜನಿಸ್ತು.
ತದನಂತರ ಅವರ ತಂದೆ ತಾಯಿಗಳು ತೀರಿ ಹೋದರು. ಅವರು ಒಂದು ಯುದ್ಧವನ್ನ ಎದುರಿಸಬೇಕಾಗಿ ಬಂತು. ಆ ಯುದ್ಧದೊಳಗೆ ಇವರು ಪರಾಕ್ರಮಿಗಳೇ ಆಗಿದ್ರು. ತ ಅವರ ತಂದೆಯವರು ಅವರಿಗೆ ಎಲ್ಲ ಕೌಶಲ್ಯಗಳನ್ನು, ಯುದ್ಧದ ತರಬೇತಿಯನ್ನು ಎಲ್ಲ ಕೊಡಿಸಿದ್ರು. ಆದರೂ ಸಹಿತ ಆ ಯುದ್ಧದೊಳಗೆ ಇವರಿಗೆ ಪರಾಭವ ಉಂಟಾಯಿತು. ಆ ಸಂದರ್ಭದಲ್ಲಿಯೇ ಅವರ ಒಬ್ಬ ಅವರ ಹೆಂಡತಿ ಮತ್ತು ಮಗು ಸಹಿತ ತೀರಿಕೊಂಡ್ರು. ಅವರ ಮನಸ್ಸು ಬಹಳ ವಿಚಲಿತ ಆಯಿತು, ವೈರಾಗ್ಯ ಮೂಡ್ತು ಜೀವನದೊಳಗೆ. ಅದಕ್ಕೆ ಅವರು ವ್ಯಾಸರಾಯರ ಹತ್ರ ಬಂದರು. ವ್ಯಾಸರಾಯರು ಹಂಪೆ ವಿಜಯನಗರ ಸಾಮ್ರಾಜ್ಯದ ಗುರುಗಳಾಗಿದ್ದರು. ಆ ವ್ಯಾಸರಾಯರ ಹತ್ರ ಬಂದಾಗ ಅವರು ಇವರಿಗೆ ದೀಕ್ಷೆಯನ್ನು ಕೊಟ್ಟರು. ಮತ್ತು ಈ ಕನಕದಾಸರು ಒಂದು ಪ್ರಸಂಗವನ್ನೇ ಹೇಳ್ತೀನಿ. ಕನಕದಾಸರು ಅಲ್ಲಿ ವ್ಯಾಸರಾಯರ ಹತ್ತಿರ ಅಧ್ಯಯನ ಮಾಡುವಾಗ ಏನಾಯಿತು ಅಂದ್ರೆ, ಒಮ್ಮೆ ಒಂದು ಪ್ರಶ್ನೆ ಮಾಡಿದ್ರು ವ್ಯಾಸರಾಜರು. ಏನಂದ್ರ, ನಿಮ್ಮಲ್ಲಿ ಯಾರು ಸ್ವರ್ಗಕ್ಕೆ ಹೋಗುತ್ತೀರಿ ಅಂತ. ಎಲ್ಲರೂ ಏನು ಹಿಂಗೆ ಕೇಳಿಕತ್ರಲ್ಲ ಗುರುಗಳು ಅಂಥೇಳಿ ಮುಖ ಮುಖ ನೋಡ್ಕೊಂಡ್ರು. ಆದ್ರೆ ಯಾರು ಉತ್ತರ ಕೊಡಲಿಲ್ಲ. ಕನಕದಾಸರು ಏನು ಉತ್ತರ ಕೊಟ್ಟರು ಅಂದ್ರೆ, ನಾನು ಹೋದರೆ ಹೋಗುತ್ತೇನೆ ಅಂದ ಕೂಡಲೇ ಎಲ್ಲರೂ ಎಷ್ಟು ಗ್ಯಾರಂಟಿ ಹೇಳ್ತಾನೆ ನೋಡಿವ, ಸ್ವರ್ಗಕ್ಕೆ ಹೋಗ್ತಾನಂಥೇಳಿ ಅಂತ ಎಲ್ಲರೂ ಅವನಿಗೆ ಅವ್ರಿಗೆ ತಮಾಷೆ ಮಾಡಿದ್ರು ಉಳಿದ ಸಹಪಾಠಿಗಳೆಲ್ಲ. ಆಗ ವ್ಯಾಸರಾಯರು ಹೇಳಿದ್ರು ಏನಂತಂದ್ರೆ, ಕನಕ ಹೇಳಿದ್ರಲ್ಲಿ ಬಹಳ ಗೂಢಾರ್ಥ ಇದೆ. ಏನದು ಅಂತಂದ್ರೆ, ಮನುಷ್ಯನಲ್ಲಿರುವ ನಾನು ಅನ್ನುವಂಥ ಅಹಂಕಾರ ಹೋದಾಗ ಅವ ಸ್ವರ್ಗಕ್ಕೆ ಹೋಗ್ತಾನ ಅನ್ನುವ ಒಂದು ಗೂಢಾರ್ಥದ ರಹಸ್ಯವನ್ನು ಗುರುಗಳು ತಿಳಿಸಿಕೊಟ್ರು. ಕನಕದಾಸರು ಮುಂದೆ ಅನೇಕ ದಾಸ ಸಾಹಿತ್ಯದಲ್ಲಿ ತೊಡಗಿಕೊಂಡು ಅನೇಕ ಕೀರ್ತನೆಗಳನ್ನು ಬರೆದು, ಅವರಿಗೆ ಆದಿಕೇಶವ ಆಗಿಂದಾಗ ಕನಸ್ನಾಗ ಬಂದು ಹೇಳ್ತಿದ್ನಂತ, ನೀ ದಾಸನಾಗು ನೀ ದಾಸನಾಗು ಅಂದಾಗ, ಎಹೆ ನಾ ದಾಸ ಆಗುದಿಲ್ಲ ಅಂತಿದ್ರು. ಯಾಕಂದ್ರೆ ಅವಾಗೆಲ್ಲ ಸಂಸಾರ ತುಂಬಿದ ಸಂಸಾರ ಇತ್ತು, ಎಲ್ಲ ಅನುಕೂಲ ಇತ್ತು, ಅವ್ರ ಮನಸ್ಸು ಅದಕ್ಕೆ ಹಾತೊರಿಲಿಲ್ಲ. ಮುಂದೆ ವೈರಾಗ್ಯ ಬಂದ ನಂತರ ನೀನು ದಾಸನಾಗು ಅನ್ನುವಂಥ ಮಾತಿಗೆ ಅವರು ಉತ್ತರ ಕೊಟ್ಟರು. ನಾನಿನ್ನ ದಾಸನಾಗ್ತೀನಿ ಅಷ್ಟೇ ಅಲ್ಲ, ನಾನು ದಾಸರ ಮನೆಯ ದಾಸ ಆಗ್ತೀನಿ ಅಂತೇಳಿ. ಹೀಗೆ ದಾಸ ಅಂದ್ರೆ ಏನರ್ಥ? ದರ್ಶನನ್ ಸಿನಿಮಾ ಅಲ್ಲ.
ದಾಸ ಅಂದ್ರೆ ಸೇವಕ, ದೇವರ ಸೇವಕ. ನಾನು ದೇವರ ಸೇವಕ ಅನ್ನುವ ಅರ್ಥದಲ್ಲಿ ದಾಸ ಸಾಹಿತ್ಯ ಬೆಳಕಿಗೆ ಬಂದದ. ಇವರು ಸುಮಾರು ಮೂರ್ನೂರಕ್ಕಿಂತ ಹೆಚ್ಚಿನ ಕೀರ್ತನೆಗಳನ್ನು ಬರೆದ ಕನಕದಾಸ್. ಅದರಲ್ಲಿ ಅನ ಅನೇಕ ಜನಪ್ರಿಯ ಆಗ್ಯಾವ. ಅವರ ಅನೇಕ ಕೃತಿಗಳು ಸಹಿತ ಅಷ್ಟೇ ಪ್ರಸಿದ್ಧ ಆಗ್ಯಾವ. ಮೋಹನ ತರಂಗಿಣಿ, ರಾಮಧಾನ್ಯ ಚರಿತೆ, ಹರಿಭಕ್ತಿ ಸಾರ. ಹರಿಭಕ್ತಿ ಸಾರದಲ್ಲಿ ಅವರು ಕೇಶವನ ಒಂದು ನೂರ ಎಂಟು ನಾಮಗಳನ್ನು ಬಹಳ ಅರ್ಥಪೂರ್ಣವಾಗಿ ಸ್ತುತಿಸಿದ್ದಾರೆ.
ಹಲೋ.
ಮೋಹನ ತರಂಗಿಣಿಯಲ್ಲಿ ಕೃಷ್ಣನ ಲೀಲೆಗಳನ್ನು ಕೊಂಡಾಡಿದ್ದಾರೆ. ಅನೇಕ ಕೀರ್ತನೆಗಳು ನೀವು ಆಗಾಗ ಕೇಳ್ತಾ ಇರಬಹುದು. ವಿಶೇಷವಾಗಿ ಹೇಳಬೇಕಂದ್ರೆ ನಮ್ಮಮ್ಮ ಶಾರದೆ ಉಮಾಮಹೇಶ್ವರಿ ನಿಮ್ಮೊಳಗಿವನಾರಮ್ಮ ಅಂತ ಗಣಪತಿಗೆ ಪ್ರಶ್ನೆ ಮಾಡಿದಂಥ ಪದ್ಯ. ಸುಂದರಿ ರಂಗನ ತಂದು ತೋರ ಒಂದರಗಳಿಗ್ಯಾರ ಅಂತ ಇನ್ನೊಂದು ಕೀರ್ತನೆ. ಎಲ್ಲಕ್ಕಿಂತ ಜಾತೀಯತೆಯನ್ನು ಹೊಡೆದೋಡಿಸುವಂಥ ಒಂದು ಕೀರ್ತನೆ ಕುಲ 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 ಎನ್ನದಿರಿ ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಬಲ್ಲಿರ ಅನ್ನುವ ಪ್ರಶ್ನೆಯನ್ನು ಮಾಡಿತ್ತು. ತಲ್ಲಣಿಸದಿರು ಕಂಡೆ ತಾಳು ಮನವೇ, ಎಲ್ಲರನ್ನು ಸಲಹುವನು ಇದಕ್ಕೆ ಸಂಶಯವಿಲ್ಲ. ನೋಡ್ರಿ, ಇಂದಿನ ಟೆನ್ಷನ್ ಯುಗದಾಗ ನಾವು ಇದನ್ನು ಮ್ಯಾಲಿಂದ ಮ್ಯಾಲ ಸ್ಮರಿಸ್ಕೋಬೇಕು. ಎಲ್ಲರಿಗೂ ಒಂದಲ್ಲ ಒಂದು ರೀತಿ ಟೆನ್ಷನ್ ಇದ್ದೇ ಇರ್ತದೆ. ಅದಕ್ಕೆ ನಾವು ದೇವರ ನಾಮಸ್ಮರಣೆಯನ್ನು ಮಾಡ್ತಾ ನಮ್ಮ ತಲ್ಲಣಗಳನ್ನು ಕಡಿಮೆ ಮಾಡ್ಕೋಬೇಕು. ಇನ್ನು ಇನ್ನೂ ವಿಶೇಷವಾದಂಥ ಕೀರ್ತನೆ ಅಂದ್ರೆ ದಾಸನಾಗು ವಿಶೇಷನಾಗು. ಕೇಳಿದಿರಿ, ಏಸು ಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ ತಾನಲ್ಲ ತನದಲ್ಲ, ಆಸೆ ತರವಲ್ಲ, ಮುಂದೆ ಬಾಗೋದಲ್ಲ, ದಾಸನಾಗು ವಿಶೇಷನಾಗು. ಹೀಗೆ ಅನೇಕ ಕೀರ್ತನೆಗಳನ್ನು ಬರೆದಾರ. ಸಮಾಜದ ಅಂಕುಡೊಂಕುಗಳನ್ನು ಅವುಗಳ ಮೂಲಕ ತಿದ್ದಲು ಅವರು ಪ್ರಶ್ನೆ ಮಾಡ್ಯಾರ ಜನರಿಗೆ. ಇವರು ಒಬ್ಬ ಒಳ್ಳೆಯ ಸಮಾಜ ಚಿಂತಕರು. ಜಾತಿ ಭೇದ.